ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಹಗರಿಬೊಮ್ಮನಹಳ್ಳಿ ಹತ್ರ ಇಲ್ಲಿ ಮೋರಗೆರೆ ಅನ್ನೋ ವಿಲೇಜಿಗೆ ಬಂದಿದ್ದೆ ಮಾರ್ನಿಂಗು. ಸೊ ನಾನು ಡ್ಯೂಟಿ ಮುಗಿಸ್ಕೊಂಡು ರಿಟರ್ನ್ ಹೋಗ್ತಾ ಇದ್ದೆ. ಸೊ ಬಸ್ಸುಗಳೆಲ್ಲ ಭಾಳ ಬಂದಿದ್ದು, ನನಗೆ ವಿಚಾರ ಗೊತ್ತಿರಲಿಲ್ಲ. ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಹೊಸಪೇಟೆಗೆ ಬರ್ತಾ ಇದ್ದಾರಂತೆ. ಹಾಗಾಗಿ ಎಲ್ಲ ವಿಲೇಜ್ಗಳಿಗೆ ಎರಡೆರಡು ಮೂರು ಮೂರು ಬಸ್ಸನ್ನು ಬಿಟ್ಟಿದ್ದಾರೆ. ಸೊ ಬಸ್ಸುಗಳು ತುಂಬ ಇದೆ, ಜನಗಳು ಕೂಡ ಅದೇ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ಏನೋ ಗೊತ್ತಿಲ್ಲ, ಅವ್ರು ನೋಡೋಕೆ ಹೋಗ್ತಾ ಇದ್ದಾರೆ, ಏನೋ ಬೇರೆ ಹೋಗ್ತಾ. ಸೊ ಬಸ್ಗಳೆಲ್ಲ ಭಾಳ ಹೋಗ್ತಾ ಇದ್ವು. ನಾ ಬರೋಕ್ಕಿಂತ ಮುಂಚೆ ಆಲ್ರೆಡಿ ಭಾಳ ಬಸ್ಗಳು ಪಾಸ್ ಆದವು ವಿಡಿಯೋ ಮಾಡೋಕ್ಕಿಂತ ಮುಂಚೆ. ಸೊ ಅದಕ್ಕೆ ಈಗ ಕೆಲವು ಬಸ್ಗಳು ಈಗ ಬರ್ತಾವೆ ಇದೇ ರೂಟಲ್ಲಿ. ಸೊ ನೋಡಿ, ಹಾಗೆ ಪೂರಾ ವಿಡಿಯೋ ಮುಖಾಂತರ ಎಲ್ಲ ತೋರಿಸ್ತೀನಿ, ಎಲ್ಲ ಬಸ್ಗಳು ಹೆಂಗೆ ಸಂಚಾರ ಮಾಡ್ತಾ ಇದ್ದಾವೆ ಅಂತೇಳಿ. Okay, wait and watch. ಏನೇ ಹೇಳಿ ಬ್ರದರ್, ಸಿದ್ದರಾಮಯ್ಯ ಅವರಿಗೆ ಇರೋ ಕ್ರೇಜು ಬೇರೆ ಯಾರಿಗೂ, ಯಾವ ಮುಖ್ಯಮಂತ್ರಿಗೂ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ.